ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ DVG voice Kariyappa. ಇವತ್ತು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕೆ ಅಂತ ಹೇಳಿದ್ರೆ, ಹವಾಲ ಉದ್ಯಮಿಯಿಂದ 1 ಕೋಟಿ ಲಂಚ ಪಡೆದು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಬೆಂಗಳೂರಿನ ನಂಬರ್ 1 ಭ್ರಷ್ಟ ಪೊಲೀಸ್ ಇನ್ಸ್ಪೆಕ್ಟರ್ ಹುಣಸೂರು ಗೇಟ್ನ ಈ ಪ್ರಕರಣ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇವತ್ತು ಯಾವ ಸ್ಟೇಷನ್ಗೆ ಹೋದ್ರೂ ಲಂಚ ಇಲ್ದಂಗೆ ಕೆಲಸನೇ ಆಗ್ತಾ ಇಲ್ಲ ಅನ್ನೋ ಒಂದು ಕೇಳಿ ಬರ್ತಾ ಇದೆ, ಸುದ್ದಿ ಕೇಳಿ ಬರ್ತಾ ಇದೆ. ಈ ಮೊನ್ನೆ ರೀಸೆಂಟಾಗಿ ಬೆಂಗಳೂರಲ್ಲಿ ಸಹ ಈ ಕೂಕೊಂಡಿದಾರಲ್ಲ, ಹರಾಜು ಕೂಕಂತಾರೆ ನೋಡ್ರಿ, ನಿಮ್ಮ ಸ್ಟೇಷನಿಗೆ 1 ಕೋಟಿ 80 ಲಕ್ಷ, ನಮ್ಮ ಸ್ಟೇಷನಿಗೆ ಬಂದರೆ 2 ಕೋಟಿ, ನಿಮ್ಮ 1.5 ಕೋಟಿ, 1 ಕೋಟಿ, 1 ಕೋಟಿ 20 ಲಕ್ಷ ಹರಾಜು ಕೂಗ್ತಾರಲ್ಲ, ಆ ಪರಿಸ್ಥಿತಿಯಲ್ಲಿ ನಮ್ಮ ರಾಜ್ಯ ಸರ್ಕಾರ ಇದೆ. ನಾಚಿಕೆ ಆಗ್ಬೇಕಂಡ್ರಿ. ಕೋಟಿಗಟ್ಟಲೆ ನೀವು ಏನಾದರೂ ಕೊಟ್ಬಿಟ್ಟು ನೀವು ಬಂದು ಇಲ್ಲಿ ಜನಸೇವೆ ಮಾಡು ಅಂತಂದ್ರೆ ಹೆಂಗ್ರೆ ಮಾಡ್ತೀರಾ? ನೋಡಿ ಇಲ್ಲಿ ಪುಣ್ಯಾತ್ಮ ಹನುಮಂತ ಭಜಂತ್ರಿ ಸಸ್ಪೆಂಡ್ ಮಾಡಿದ್ದಾರೆ, ಸಸ್ಪೆಂಡು. ಇಂಥ ಹೇಸಿಗೆ ತಿನ್ನೋ ಕೆಲಸ ಮಾಡಿದ ಇವನಿಗೆ ಸಸ್ಪೆಂಡ್ ಅನ್ನೋದು ಶಿಕ್ಷೆ ಅಲ್ಲ. ಇಂಥವನಿಗೆ ಸರಿಯಾದ ಶಿಕ್ಷೆ ಆದಾಗ ಇದಕ್ಕೊಂದು ಅರ್ಥ ಬರುತ್ತದೆ ಅಂತ ಪಬ್ಲಿಕ್ ವಾಯ್ಸ್ ಮಾಡ್ತಾ ಇದೆ. ನಾಚಿಕೆ ಆಗಬೇಕು. ನೀವೆಲ್ಲ ಅಷ್ಟಕ್ಕಂಡೆಲ್ಲ ಓದ್ಬಿಟ್ಟು ಲಂಚ ಕೊಟ್ಬಿಟ್ಟು ಕೆಲಸಕ್ಕೆ ಸೇರ್ಕೊಂಡು ಜನರನ್ನ ಹಿಂಸೆ ಮಾಡೋದಕ್ಕೋಸ್ಕರ ಸ್ಟೇಷನ್ಗೆ ಬಂದು, ಸ್ಟೇಷನ್ಗೆ ಬಂದಾದ್ಮೇಲೆ ದುಡ್ಡು ಮಾಡಬೇಕಲ್ಲ, ದುಡ್ಡು ಮಾಡ್ಬೇಕಲ್ರಿ ನೀವು. ನಾಚಿಕೆ ಆಗೋದಿಲ್ವಾ? ನಿಮಗೆ ಸಿಗೋದು ಇನ್ನೊಬ್ಬರಿಗೆ ಸಿಗ್ತದೆ ಬಿಡ್ರಿ, ನಿಯತ್ತಾಗಿರೋನಿಗೆ ರೊಕ್ಕ ಕೊಟ್ಟು ಯಾಕ್ರಿ ಕೆಲ್ಸಕ್ಕೆ ಹೋಗ್ತೀರಾ? ಇದೆಯಾ ನಿಮ್ಗೆ ಆದೇಶ? ಬಂದ್ಬಿಡ್ತಾರೆ ಲಂಚ ಪಂಚ ಕೊಟ್ಬಿಟ್ಟು ಇಲ್ಲೆಲ್ಲ ಮರ್ಯಾದೆ ತೆಗಿಲಿಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ನ. ಇದಿಷ್ಟು ಇವತ್ತಿನ ಸುದ್ದಿ. ಮತ್ತೆ ಮುಂದಿನ ಸುದ್ದಿಯೊಂದಿಗೆ ಭೇಟಿ ಹೋಗೋಣ. ಅಲ್ಲಿವರೆಗೂ ನಮಸ್ಕಾರ. ಹೆಚ್ಚಿನ ಸುದ್ದಿಗಾಗಿ DVG voice subscribe ಆಗಿ. ಮುಂದಿನ ವಿಡಿಯೋ ಇನ್ನೊಂದು ಸಂಚಿಕೆಯೊಂದಿಗೆ ಬರ್ತೀನಿ. ನಮಸ್ಕಾರ.